ಗೈಸ್ ಎಂಕ್ಲಿನಿ ಬೈದ
ಪಿರವಡೊಂಜಿ ಲಾಯ್ಕ್ ತೋಜುಂಡು ತೀಯರೆ.
ಒಂದೇ ಮಾರ
ದಾದ ಗೊತ್ತುಂಡಿದೆ ಪೂರ್ತಿ ಮೂಲು ಕಷ್ಟ ನಷ್ಟಗಳು ಲಭಿಸ.
ಓಲಾಂಡಲ ವಾರ್ತೆ ಹೋದರೆ ಲೆಪ್ಪೊಡೆಮೆ.
ದಾಯ್ತ ಗೊತ್ತುಂಡು ನಿಕ್ಲೆಗ್ ದಾದ ಗೊತ್ತುಂಡಿ.
ದಾದೆ ಗೊತ್ತುಂಡೆ ಯಾನ್ ನಿಕ್ಲೆ ಗೊಂಜಿ ಪನೋಡ.
ಒಂದು ದುಂಬು ದುಂಬು ನೆಟ್ ಕಟಾರೋಡು ಬಾರ್ದು ಮೀಪ ಅಂತೀರು. ನಾವು ಮೆನೊಂಜಿ ಪದ್ದೆ ತುಲಿ ಮೋಯೆ ಮೋಯೆ ಆಯ್ ನೀರುಡು ಬೋಯೆಗೆ ಕೊಂತಿ ಮೀನು.
ದಿನ್ನು ಬ್ರೋ, ದಿನ್ನು ಬ್ರೋ.
ಓ ಮಂಡ ಮಾತ್ರ ಉಂಡಿ ಅಂದ ಜೂವ ಉಂಡಿಯ ನಿನ್ನ.
For the ride to the stars, just follow. You and I, side by side, dancing in your halo.
ಮಾತೆರೆಗ್ಲ hi. ಎಂಕ್ಲಿನಿ ಸ್ವಿಮ್ಮಿಂಗ್ ಪೂಲ್ ಪೋಂದುಲ್ಲ ವಾಮದ ಪದವದಲ್ಪ. ಸೊ ಎಂಗ್ಲೊಟ್ಟಿಗೆ ಒಂಜಿ ನಾಲ್ ಜನ ಕೂಡ ಎಕ್ಸ್ಟ್ರಾ ಉಲ್ಲೇರು ಪೋಂದುಲ್ಲ. ಪಾತ್ರನ ಕೇನು ಉಂಟದ ಪಾತ್ರ ಉಂಟದ ಪಾತ್ರ.
ಹೊರ ಬಾಯಿಡ ಪೂರ ಕ್ಲೀನ್ ಮೋನೆ ಬೆಸ್ಟ್ ಉಂಟು.
ಗೈಸ್ ಎಂಕ್ಲಿನಿ ಬೈದ ನಮ್ಮ ವಾಮದ ಪದ ವಾಮದ ಪದ
ಪುರಿಗುಡ್ಡೆ ಬಸ್ತಿ ಕೋಡಿ, ಬಸ್ತಿ ವಾಮದ ಪದ ಬಸ್ತಿ ಕೋಡಿ
ಕೋಡಿ ವಾಮದ ಪದವು ಪಿಮ್ಮಿಂ pool
swimming pool.
Swimming pool swimming pool ಬೈದ ಸೆಕೆಟ್ ತಡೆಯರ ತೀರ ಅಂದ ಏರೆಗ್ಲ ಬಾಬಾ ವಾಸಕ್ಕೆ.
ಪಿಮ್ಮಿಂ pool ಯಾನ್ ಜೆತ್ತದಿತ್ತೆ ಇಲ್ಲಡಿ ಎನಾನು ಕಣತದ ಮೂಲ್ ಕುಲ್ಲದೇರು ಕಣತ್ ನೀರು ದಕ್ಕೆರನ್ನ ಬಾಕಿ ಅಂದು ಮೀಯರೆ ಅವಳು ಸೆಕೆಟ್ ಮಾರ ಪಿದೆ ಬೋರ್ಡ್ ಅವಳ ನೀರು ಬೆಚ್ಚ
ಎಡ್ಡೆ ಆಪುಂಡು ನೀರುಡು.
ಐಟ್ ಪ್ಯಾಂಟ್
ಬೆಚ್ಚ ಆತನ ಅವಳು ಆ ನಮ್ಮನೆ ಸೆಕೆ
ಸೆಕೆಟ್ ತಡೆಯರ ತೀರ ಅಂದೆ ಎಂಕುಲು ಸ್ವಿಮ್ಮಿಂಗ್ ಪೂಲ್ ಬೈದ ಮೂಲು ಬತ್ತು ತೂಪದ ಆದಿ ವಾ ರಸ್ ವಾ ರಸ್ ಕಾರ್ ಬಾಡ್ರೆ ಜಾಗಿಜ್ಜಿ ಎಂಕ್ಲೆ ಮಾತ್ರ ಸೆಕೆ ಆಪುಂಡು ಮೂಲು ತೂನ ಇಡೀ
ಅಂಜನ್ ಕೈವಾಡ
ಮಾತೆರೆಗ್ಲ ಸೆಕೆ
ಮಾತೆರೆಗ್ಲ ಊರ್ದಕ್ಲೆ ಪೂರ ಸೆಕೆ ಆತು. ಅಂಡ ಎಡ್ಡೆ ಉಂಡು, ಎಡ್ಡೆ ಒಂಜಿ ಪ್ಲೇಸ್, ಎಡ್ಡೆ ಒಂಜಿ ಮೂಲು ರೂಮ್ಸ್ ಅವೈಲೇಬಲ್ ಮಾತ ಉಂಡುಗೆ ಪಂಡೇರು.
ಉಂಡಾ
ಹಾ, ರೂಮ್ಸ್ ಪೂರ ಅವೈಲೇಬಲ್ಗೆ.
ಉಂಡಾ
ಹ್ಮ್ ನೈಟ್ ಪಾರ್ಟಿಗೆ ಪೂರ ರೂಮ್ಸ್ ಪೂರ ಕೊರ್ಪೇರಿಗೆ. ಎಡ್ಡೆ ಪ್ಲೇಸ್. ಮಾಮದ ಪದವರ್ದು ಒಂತೆ ಎದುರು ಬಸ್ತಿಕೋಡಿ, ಬಸ್ತಿಕೋಡಿ ಪನ್ಪುನ ಒಂಜಿ ಬಸ್ತಿಕೋಡಿ ಒಂಚೂರು ಉಲಾಯಿ ಬರ್ರೆ ಉಂಡು, ಒಂಜಿ ಅರ್ಧ ಕಿಲೋಮೀಟರ್ ಅಂದದ, ಅರ್ಧ ಕಿಲೋಮೀಟರ್ ಉಲಾಯಿ ಬರ್ರೆ ಉಂಡು.
ಅರ್ಧ ಕಿಲೋಮೀಟರ್.
ಆತ ಎಡ್ಡೆ ಸ್ಪಾಟ್. ಏನ್ ನೆಕ್ಸ್ಟ್ ನಿಕ್ಲೆಗ್ ತೋಜಾವೇರು.
ಸ್ವಿಮ್ಮಿಂಗ್ ಪೂಲ್ ಮಾತ ಸ್ವಿಮ್ಮಿಂಗ್ ಪೂಲ್ ಮಾತ ತೋಜಾವೇರು.
ಕಪ್ಪು ಕಪ್ಪಲ್ಸ್ ಕುಪ್ಪಲ್ಸ್ ಪುರ್ಲೆ ತೊಂದು ಬರೋಲಿ ಅಂಡ ಕುಪ್ಪಲ್ಸ್ ನಗ್ಲೆ ಬೇತೆನೆ ಉಂಡು, ಕಪ್ಪಲ್ಸ್ ನಗ್ಲೆ ಬೇತೆನೆ ಉಂಡು.
ಆ ಐನು ಪಂಡ್ರೆ ಅಂದ ಆತ್ ದೂರ ಹೊಡ್ದು ಪಾರ್ವತ ಪಂಡದು ಪೋಯಿ ಆಯನ ಮುಗ್ಗಿನಿ.
ಪನ್ಲೆ ಪನ್ಲೆ.
ಈ ಸೆಕೆಕ್ ಮೀಯರೆಂದು ಬೈದಿನಿ ತೂಲೆ ಮೂಲು ಫುಲ್ಲು ಜನ ಉಂಡು, ಫುಲ್ಲು ರಶ್ ಉಲ್ಲೆರು ಮೀಯರೆ.
ಗಾಡಿ ಗಾಡಿ ಉಂಡೈತು.
ಹಾ ಗಾಡಿ ಉಂಡೈತು ಸುಮಾರು ಗಾಡಿ ದೂರ ದೂರ ಹೊಡ್ದು ಮಾತ ಬೈದೇರು.
ಗಾಡಿ ಚಡ್ಡಿ ಚಡ್ಡಿಡು ಸೂ ಗೊತ್ತುಂಡು.
ತೂಲೆ ಚಡ್ಡಿಡು ಸೂ ಬತ್ತುಂಡು ದೊಂಬುಡ I reels ದೂತಿ ಅಂಚಾಗಿ ಚಡ್ಡಿಡು ಸೂ ಬತ್ತುನ ಅವನು ಮಾತ್ರ ದೂತಿ ನಾನು. ಅಲೆ ಮೀಯರೆ ಮೀಪುನ
ಅಲ್ಲಿ ಆ ಈ ಸೆಕೆಕ್ಲ ಬರಿ ಪುಂಡಿ ಬೇಕು
ಅಲ್ಲ ಅದೆಲ್ಲ
ಜೋಕುಲು ಮಾತ ಗೊಬ್ಬರನ ಮಾರ ನೀರ್ ಖಾಲಿ ಮನ್ಪ ನೀರ್ ಖಾಲಿ ಮನ್ಪೊಚ್ಚ. ಹಾ
ಫುಲ್ಲು ಜೋ ಕುಲೆ ಹೊಡೆ ಹೋಗ್ದು ಕುಲೆ ಹೋಗ್ಲು ಬರಿ.
ಜೋಕುಲು ಅಲ್ಲಿ ತೂಲೆ ಇತ್ತೆ ನೀರು ಖಾಲಿ ಮನ್ಪೊಚ್ಚಿ ಪಂಡ ಬೊಕ್ಕ
ಇಚ್ಚೆ ನೆತ್ತದ.
ಈ ಸಾ ಪಿರಾಡ್ದ ಇದೀನಿ.
ಬೇ ಪಿರೌಡ್ ಮಾತ ದೆಪ್ಪೊಚ್ಚಿ ಮಾರ ಅಂಬಿ ಪಾಡೆನ ಬೊಕ್ಕ ಏತ್ ಸಾರ ಜನ ವ್ಯೂಸ್. ನೆನ್ನ ಪಿರೌಡ್ ತೂವರೆ ಬಾರಿ ಸೋಕು ತೋಜು ನೆನ್ನ ಪಿರೌಡ್ ಒಂಜಿ ಲಾಯ್ಕ್ ತೋಜು ತೀಯರೆ.
ಪಿರಾಡ್ದು ವೇಟ್ ವೇಟ್ ಅಲ್ಲ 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 ಒಂದೇ ಮಾರ.
ಹಾ ಪೊನ್ನೆ
ಮುಡ್ಡಿ ಆತ್ರಿ
ಎದುರು ತುಲೆ ಐನ್ ತೀಯರ ಆಪುಜಿ ತುಲೆಗೆ. ಹಾ
ಎಂಚ ಎಂಚ
ಏ ಪಿರೌಡು ಪೊನ್ನೆ ಮಾತ್ರ ಎರಡು ಎದುರುಟು ಈ ಸೆಕೆಗೆ ತುಲೆ.
ಬರ್ಬರ ಬಲಿ ಬಲಿ ಮೀಕ ದಾದ ಗೊತ್ತುಂಡಿದೆ ಪೂರಾ ಇರ್ಬುಲು ಒಂಜಿಲ ಕಾತೀರ ಅವಳು ಜಲ ಉಂಡು.
ಇತ್ತೆ ನೀ ಸರ್ತಿ ಮೀ ಅಂದೆ ಅವಲ ಪನ್ಲೆ ಮಾರೆ ಅರೆ ತೋಜವ್ಯ ಅವು
ಹಲೋ
ಏರೇನ್
ನೇಚರ್ ಕ್ವೀನ್ ರೆಸಾರ್ಟ್ ಪೊರಿಗುಡ್ಡೆ.
ಒಂತಿ ಯಾರು ಹೋದ್ವಿ ಅಂತೂ ನೇಚರ್ ಕ್ವೀಟ್
ಹಾ ಉಂದಾ
ನೇಚರ್ ಕ್ವೀನ್ ರೆಸಾರ್ಟ್ ಪೊರಿಗುಡ್ಡೆ ನಮ್ಮ
ರೆಸಾರ್ಟ್ ಪೊರಿಗುಡ್ಡೆ
ಎಂಚ
ವಾಮದ ಪದವದ ನಿಯರ್ ಬೈ.
ಎಂಚ ಓದೈನು
ನೇಚರ್ ಕ್ಯೂ
ನಿಮಿಷ ಕನ್ನಡ ಕೇನ್ನಕುಲು ನಿಕ್ಲೆಗ್ ಸಾಧ್ಯ ಅಂಡ ಮಾತ್ರ ಕೇನ್ಲೆ, ಇಜ್ಜಿಂಡ ಕೆಬಿಕ್ ಪರ್ತಿದ್ ಕುಲ್ಲೆ.
ರೆಸ ರೇಸ
ರೆಸ ಹೋಯ್ತ ರೆಸ ಕೋರ್ದ ರೆಸ
ನೀ ಕಲ್ಪತ್ನ ಟೀಚರ್ ಸೈತೇ ಪೋವಿರ್ ಮೀನಿ ಕೈತಲಿತ್ತೆ.
ತೀಯರ್ ನಾವು
ಅನ್ವಯ.
ಹಾ, ಬಾಕಿ.
ಈಜುಕೊಳದಲ್ಲಿ ಆವರಣದಲ್ಲಿ ನಿಯಮ ಮತ್ತು ಸಿಬ್ಬಂದಿ.
ನಿಬಂಧನೆ ಶಿಸ್ತನ್ನು
ಸಿಬ್ಬಂದಿ.
ಆ ಸಿಬ್ಬಂದಿ ಅಂತ
ಉಲ್ಲಂಘಿಸಿದಲ್ಲಿ ಅಥವಾ ಈಜುಕೊಳದ ಒಳಗೆ ಮತ್ತು ಹೊರಗೆ
ನಿರ್ಬಂಧನೆ ಮಾರೆ.
ಅಂದ್ರೆ ಮತ್ತೆ ವೈದ್ಯ ಉಲ್ಲಂಘಿಸಿದಲ್ಲಿ ಅಥವಾ ಈಜುಕೊಳದಲ್ಲಿ ಒಳಗೆ ಮತ್ತು ಹೊರಗೆ
ಶಿಸ್ತು ಕ್ರಮ.
ಲಾಗಿರ್ ಪೂಪೀರ್ ಮಾಡ.
ಅವಿಂದ ಅನುಚಿತ ಇಲ್ಲ?
ಹಾ, ಅನುಚಿತವಾಗಿ.
ಆ, ಅನುಚಿತವಾಗಿ ಅವತಾರ ವಿರುದ್ಧ ಶಿಸ್ತು ಕ್ರಮ.
ಅವಸರ ಅವತಾರ.
ಆ ಅವತಾರದಲ್ಲಿ ವಿರುದ್ಧ
ಅಂತ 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 ಅಂತವಾರ.
ಅತ್ತವರ ಮಾರೆ, ಸರಿದುಲ. ಅತ್ತವರ.
ಅಂತ
ಅತ್ತವರ ಮಾರೆ ಅವು.
ಇನ್ನ ಅಂತವರ ದರ್ತ್ ಮಾಡುವ ನಿತ್ಯ.
ಕಾಲು ಚಡ್ಡಿ ಅವು ಇಂಜೆ ಚಡ್ಡಿ ಮಾಡ್ತೀನಿ, ಕಾಲು ಚಡ್ಡಿಗೆ
ಈಜುಡಿಗೆ. ಪಿರವದತ್ತ ಬೇನಾರ್ದ ಓದು.
ಚಡ್ಡಿ ಮಾಡಿದಿರ ಅವು ಇಂಜಿನ ಅತ್ತೆ ನಿಕ್ಲೆಗ್ ಮಂಡೆ ಸಂಬಂಧ ಓದಂದೆ ಹೊರವು ಅಪಘಾತ ಮತ್ತು ಅಥವಾ
ಆಯೆ ಪೋಪುನ ಅಮಸರ ತುಂಡ ಒಂಜಿ ವಾರಾಂಡು ಮೀ ಅಂದೆ.
ಇಡೀ ಲೋಕೊಡೆ ಮೀತಿ ಜೇರಾಂದು ಅಲೋ ಅಲ್ಲೇ ಅವು ಇಂಜಿನ ಓದುವಂತೆ ಅವು ಈಜುಕೊಳದಲ್ಲಿ ಅವರ ಒಳಗೆ ಮತ್ತು ಹೊರಗೆ ಯಾವುದೇ ರೀತಿಯ ಅಪಘಾತ ಅಥವಾ ನಷ್ಟ ಕಷ್ಟ ನಷ್ಟಗಳು ಲಭಿಸದು.
ಸ್ವಿಚ್ ಆಫ್ ಮೊಬೈಲ್.
ಓಲಾಂಡಲ ವಾರ್ತೆ ಹೋದರೆ ಲೆಪ್ಪೊಡೆಮೆ ಬಾರ್ ಚೋತ.
ಮಹಿಳೆಯರಿಗೆ ಮಕ್ಕಳು ಲಾಸ್ಟ್ ದಡ್ಡಿ ಮಹಿಳೆಯರಿಗೆ ಪ್ರತ್ಯೇಕ ಸಮಯ ನಿಗದಿಪಡಿಸಲಾಗಿದೆ. ಅಂಚನ ಆ ಟೈಮ್ ಬರೋದು, ಅಂಚನ ಆ ಟೈಮ್ ಬರೋದು, ಅಂಚನ ಆ ಟೈಮ್ ಬರೋದು.
ಗೈಸ್, ಒಂಜಿ ಯೂಟ್ಯೂಬರ್ ಬೈದರ್ ಇಡಗ್ಲ ನಮ್ಮ ತುಳುವೇರಂದು ಏರಂದು ಗೊತ್ತಿಜ್ಜಿ.
ಪಾರ್ಟೀಸ್ ಪೂರ ಅವೈಲೇಬಲ್ ಉಂಡಿಗೆ ರೂಮ್ಸ್ ಬೊಕ್ಕ ಜೋಕ್ಲೆಗ್ ಮೂಲು ಕೆಲವು ಜೋಕುಲು ಮೂಲೆ ಮೀಪೇರು ಬೊಕ್ಕ ಐಡ್ದೆಲ್ಲೆ ಜೋಕ್ಲೆಗ್ ಬೇತೆ ಸ್ವಿಮ್ಮಿಂಗ್ ಪೂಲ್ ಪೂರ ಅವೈಲೇಬಲ್ ಉಂಡಿಗೆ.
ಜೋಕ್ಲೇನ?
ಹಾ, ಅವಳು ಅವಳು ಒಂಜಿ ಉಂಟು ಅಕ್ಲ ಇಲ್ಲದಲ್ಪ ಒಂಜಿ.
ಹಾ.
ಪ್ರಾಯತಿನ ಪರಬೀರ್ ಆಂಟಿನಕುಲು ಪೊಂಜೋನಕುಲು ಪರಬೀರ್ ಅಜ್ಜೆರ್ ಪೂರ ಪೂರೆಲ್ಲ ಉಂಡು. ಮತ್ತೆ ಮೀವಲಿ ಮೀನು ಮೀನ್ ಮೀಂದರ swimming pool swimming pool.
ಮೀನ ಮೀನ ಉಂಡು. ಮೀಯರ swimming pool ಅಲ್ಲೇ ಅಲ್ಲೇ ಒಂದೊಂಜಿ ಒಂದೊಂಜಿ ತುಲೆ ಮೀಯರ ರೆಡಿ ಅದು ಇತ್ತಿಗೆಲೆ ಪುಡತ್ತು ಸೈಟ್ ಇತ್ತೆ.
ಗಾಯ್ಸ್, ಬಲಿ ಬಲಿ ನಮ್ಮ ನನ್ನ ಮೀಕಾ.
ಏ ಅಂಚ ಬರ್ತದೆ ನಿಕ್ಲೆ ತಾತ ಗೊತ್ತುಂಡೆ ಮೂಲು ಸ್ವಿಮ್ಮಿಂಗ್ ಪೂಲ್ ಉಂಟು.
ದಾಯ್ತ ಗೊತ್ತುಂಡಿ ಮೂಲು ಸ್ವಿಮ್ಮಿಂಗ್ ಪೂಲ್ ನಮ್ಮ ಮೀಕಾ ಬಲಿ ಬಲಿ.
ನಿಕ್ಲೆ ದಾದ ಗೊತ್ತುಂಡೆ.
ನಿಕ್ಲೆಗ್ ದಾದ ಗೊತ್ತುಂಡೆ ನಿಕ್ಲೆ ಒಂಜಿ ಪಂಡ್ರೆ ಎಂಕುಲಿದಲೆ ಮೂಲಿತ್ತೆ ಸ್ವಿಮ್ಮಿಂಗ್ ಪೂಲ್ ಬೈದೆ ಎಂಕುಲ್ತೆ
ಸ್ವಿಮ್ಮಿಂಗ್ ಪೂಲ್ ದಾಯ ಬೈದಿನಿ ಗೊತ್ತುಂಡಿ.
ದಾಯ ಬೈದಿನಿ ಗೊತ್ತುಂಡೆ ಬೈದಿನಿ ಎಂಕುಲು ಜಾಲಿ ಮಲ್ಪುಗ ಬಲೆ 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 ಗಾಯ್ಸ್.
ಹಾಯ್ ಗಾಯ್ಸ್, ದಾದೆ ಗೊತ್ತುಂಡೆ ಯಾನ್ ನಿಕ್ಲೆ ಗೊಂಜಿ ಪನೋಡ ಎಂಕುಲಿ ನೀ ಸ್ವಿಮ್ಮಿಂಗ್ ಪೂಲ್ ಬೈದ ದಾಯೆ ಗೊತ್ತುಂಡೆ. ಬಲೆ ಬಲೆ guys, bye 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 bye.
ಚಂಡ್ಯಾರಿಂಜ ದೇವಸ್ಥಾನನ ಮಾರ ದೇ.
ಏ ನಿಕ್ಲೆಗ್ ಅವು ಗೊತ್ತಿತ್ತು ಗಾಯ್ಸ್, ಮೂಲು ಫಸ್ಟ್ ಚಂಡಿ ಅದ್ ಬೊಕ್ಕ ನಮ್ಮ ಮಿತ್ತು
ಏತು ಪೊರ್ಲುದ ಪದ್ಯ, ಏತು ಪೊರ್ಲುದ ಡ್ಯಾನ್ಸ್, ಆ ಸೊಂಟ ತಿರ್ಗಾನ ತೂತು.
ನಮ್ಮ ಬೇಗರ್ ಮಾತ್ರ ಸ್ವಿಮ್ಮಿಂಗ್ ಪೂಲ್ ಪೋರೆ ಬಲ್ಲಿಗೆ ಫಸ್ಟ್ ಮೂಲ್ ಮೀನ್ ಸ್ವಿಮ್ಮಿಂಗ್ ಪೂಲ್. ವಾವ್, ಪ್ರೀತಿ ಅತೆ.
ವಾವ್, ಏತ್ ಕೂಲಿ. ಓ ನೋ, ಶೀ, ಬೇಡ. ಬಲ್ಲಿ ಬಲ್ಲಿ ಗಾಯ್ಸ್, ಎಂಗ ಸ್ವಿಮ್ಮಿಂಗ್ ಪೂಲ್.
ನಾನು ಫೋಟೋ ದೆಪ್ಪುಡಿಗೆ. ಹಾ, ಲಾಗಿಲ್ಲ ಸಾವು, ಲಾಗಿ ಲಾಗಿ.
ಯಾವರ್ಸಿಲಿ ಏತು ಜಾಲಿಡುಲ್ಲ.
ಯಪ್ಪ ಗಾಯ್ಸ್, ನೀರು ಉಪ್ಪು ಗಾಯ್ಸ್, ಆರಾಮಿ ಸಮರ್ಥ.
ನಿಗ್ಲು ಬೋಬ್ಜಾರ ಪೋಲ. ಹಾ, ಈರ್ ಪೋಲಿ, ಈರ್ ಪೋಲಿ ತಾನೆ.
ಆಯ್ತಾ, ಬರ್ಲೆ ಬರ್ಲೆ ಬರ್ಲೆ. ಈಜನದಲ್ಲ ಈಗಲೇ ವಿಡಿಯೋ ದೆಪ್ಪುನ, ಪಿಕ್ ದೆಪ್ಪುನ. ಆ ಕುಜಾಲ್ ಸೈಯಡಿಯ ಸ್ವಿಮ್ಮಿಂಗ್ ಪೂಲ್ ಕುಜಾಲೆಂಜ ಮುರ್ಕುದೇಕ ಕುಜಾಲೆಂಜ. ಏ.
ಎಂಚಾಪುಂಡು?
ಬಾಬಾ, ಸ್ವಿಮ್ಮಿಂಗ್ ಪೂಲ್ ನೀರು ಬೆಚ್ಚ ಬೆಚ್ಚ ಉಂಡು ಮಾರೆ ಸಾವು.
ಉಲಾಯಿ ಮುರ್ಕುಂಡು ಅಂತ ಗುಲಾಬುಂಡು.
ಹಾ, ಮಿತ್ತು ಬೆಚ್ಚ ಬೆಚ್ಚ ಉಂಡು, ಹೆವಿ ಹೀಟ್ ಆತುಂಡು. ಸ್ವಿಮ್ಮಿಂಗ್ ಪೂಲ್ ನೀರು ಹೀಟ್ ಆವಡು.
ತುಲೆ ಮೂಲು ಇತ್ತೆ ಎನ್ಪು ರೂಪಾಯಿ ಗಂಟೆಗೆ ಎನ್ಪು ರೂಪಾಯಿ ಗಂಟೆಗೆ ಎನ್ಪು ರೂಪಾಯಿ ಮೀನುನು ಬಣ್ಣ ಅಂದೆ ಒಂದುವೆ ಮೀನುನು ಬಾಲೆ ಮೀನ್ದರ ಕಲ್ತಿಲ್ಲ ಕಾಪುನು ಒಂದು ದುಂಬು ದುಂಬು ನೆಟ್ ಕಟಾರೋಡು ಬಾರ್ದು ಮೀಪ ಅಂತೀರ್ ಅಲ್ಲೇ ಇತ್ತೆ ತುಲೆ ಮೂಲು ಬತ್ತು ಸ್ವಿಮ್ಮಿಂಗ್ ಪೂಲ್ ಅವೇ ತುಲೆ ನೆನ್ನು ಪೂರ ಇಂಚಿನ ಮಲ್ಪುನು ಪಾಲೆ ನೆನ್ನು ಪೂರ ಗೋವಾ ಕೊನಂಡ ನೀರ್ಡೆ ಪೋವ.
ಈ ದಾದ ಅನ್ಪುನಿಯ ಸಾವು.
ಫುಟ್ಬಾಲ್ ನೀರು ದಿಂಜವನತ್ತೆ ಸಾವು.
ಸೆಲ್ಫಿ ಯಾರು ಬಿಡಿ ಸಾವು.
They football ನೀರು ಫುಟ್ಬಾಲ್ ಇಟ್ಟೆರ್ಪಿಯ ದಾ ಹೊರ ದೆರ್ಪು ದೆರ್ಪು ಅತ್ತೆ ಪೈಪ್ ಅವು ವಾ ಇಲ್ಲಿನ ಅತ್ಯ ಪುಟ್ಟೊಂದು ನರಕಾಟುನು ಅಂತ.
ಅದೇ ಹೊರನ್ನೆ ನೀರು ಬಿಡೋಡು.
ಏ ದಾದ ಓ ದಾದ ಸೋನಾನ ಆ ನಮ್ಮನೆ ವರ್ಕೌಟ್ ಮನ್ಪುಣ ಲಕ್ಕೆ ಸಾವು ಪ್ರತಿಭೆ ಪಂಡ ಮಾರ ಪ್ರತಿಭೆ ಅಂತ.
ನಾನು ವರ್ಕೌಟ್ ಮಾಡ್ಪುನಿಯ.
ಓ ಫುಟ್ಬಾಲ್ ಓ ಫುಟ್ಬಾಲ್ ಆಯ್ಜ ಒಂಜಿ ಗಂಟೆ ಆಯ್ಜೆ ನಿನ್ನ ಒಂಜಿ ಗಂಟೆ ಆಯ್ಜೆ ಅಲ್ಲೇ ಮೇನ ಮೇನೊಂಜಿ ಪದ್ದೆ ತುಲಿ ಮೋಯೆ ಮೋಯೆ ಆಯ್ ನೀರುಡು ಪೋಯೆಗೆ ನೀರು ಏನು ಬರ್ವಿ
ನನ್ನ ಪತ್ತು ನಿಮಿಷ ಬಾಕಿ ಉಂಟಿಗೆ. ನಾನು ಪತ್ತು ನಿಮಿಷ ಬಾಕಿ ಉಂಟು. ಎಂಟು ರೂಪಾಯಿ ಕವರ್ ಅವಡತ್ತಾ?
ಜನ ಬೈಕ್
ಒಂಜಿ ರೂಪಾಯಿ ಎಲ್ಲ ಬುಡ ಯಾರು ನಿಕುಲು.
ರಡ್ ಜನ ರಡ್
ಹಾ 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 ಮೂರ್ ಜನ ಮೂರ್ ಜನ.
ಅಲೆ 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 ಬಲೆ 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 ಗೈಡ್ಸ್ ತುಲೆ ಮುಲು ಮಡೆಂಜಿ ಮಡೆಂಜಿ ಅವು ಮುಗುಡು ತುಲೆ ನೆಟ್ ನೇಲ್ಲು ಕೊಂತಿ ಮೀನ್ ನೇಲ್ಲಕ ತೋಜ ನಿಕ್ಲೆಗೆ ತುಲೆಗೆ ಕೊಂತಿ ಮೀನ್.
ಏ ಅತ್ತೆ ಅತ್ತೆ ಏ ಏ ದಿನ್ನು ಬ್ರೋ ದಿನ್ನು ಬ್ರೋ ದಿನ್ನು ಬ್ರೋ
ಓ ಮಂಡೆ ಮಾತ್ರ ಉಂಡಿ ಅಂದ ಜೂವ ಉಂಡಿಯ ನಿನ್ನ ಅವು ಅತ್ಯ ಅಲ್ಲೇ ಮಂಡೆ ಮಾತ್ರ ಉಂಡಿಯ.
ಅತ್ಯ ದಿನ್ನು ಬ್ರೋ ಚಾಲೆಂಜ್ ಉಂಟು.
ಹಾ
ಏರು ಜಾಸ್ತಿ ಮೂರ್ ಜನ ಅಂತೆ.
ಹಾ ಹಾ ಚಾಲೆಂಜ್ ಉಂಡು ಮೂರು ಜನ ಟೈಮ್ ಇಂಚು ಬರಡಿ ಇಂಚು ಬರಡಿ ಅಲ್ಲೇ ಇಂಚು ಬಲ್ಲೆ
ಅವ ರೆಡಿ ಆತಾ? ಆಪುಡು ಆಪುಡು
ಎಂಜ ಪೂಜಿ ಎಂಚ ಎಂಚಿನ ಅನ್ಪರ್ ಇಡಲೆ
ಹಾ ready ready one two three
start ಬೋಲೆ ಮುರ್ಕುಲೆ ಒಂಜಿ ಮಂಡೆ ಮಿತ್ತುಂಡಿ ಅವು ಇಂಜಿನ ಓ ಮಂಡೆ ಮುರ್ಕಡಿಯ ಕಲ್ವನ ಹಾಕೊಳ್ತಿಲ್ಲ ಅವನು ಅಲ್ಲೇ ಆಯ್ತಿಲ್ಲ they ಅಮ್ಮೆತಿಲ್ಲ ಅಮ್ಮೆ ಮುರ್ಕದೆ ಬಾಕಿಯ ಮೊಕುಲ್ನ ಕಾರ್ನಿಕ ಯಾಕೆ ಗೊತ್ತಿಜ್ಜಲ್ಲ ಮೊಕುಲು ಮುರ್ಕದ ಬಾಕಿ ಅಕುಲ್ ರಾಜನ್ ಲಕ್ಕದು ತೂ ಒಂದುಲ್ಲಿರಂದೆ ಪುನಾನಿ ಅಲ್ಲ ಆಯ್ತಲ್ಲ ಅಲ್ಲ ಮುರ್ಕು ನಿತ್ತೆ ಅಲ್ಲ ಇತ್ತೆ ಏತು ಪೊರ್ತಿಯ ಮುರ್ಕಿನಿ ರಡ್ಡು ಜನ
ಓತುಂಡ
ಲಕ್ಕಿದಾರೆಂದು ಗೊತ್ತು ನಂಗೆ.
ಅರ್ಧ ಮಂಡೆ ಮಿತ್ತು ಬರುವಂತು.
ಏ ಯಾ ಲಾಸ್ಟ್ ಬರ್ತೀನಿ.
ಈ ಲಾಸ್ಟ್ ಬರ್ತೀನಿ ಮಾತೇ ಲಾಸ್ಟ್ ಮುರ್ಕಿನ್. ಅಲ್ಲ ಅಲ್ಲ ಆಯ್ ಪೋಯಿಂತಿಲೆ ಅಲ್ಲ ಇತ್ತೆ ಕ್ಲೀನ್ ಗೊತ್ತಾಪುನು ಒಂಜಿ ಬೊಲ್ಲೊಡು ತಾರಾಯಿ ಬೋಯ್ಲ ಕಾತನ್ ಅವಿಂಜಿನ ಕೈ ಬುರ ಹಾಕೊಂದು ಮುರುಮಿನ ನೆ ಮುರುಮಿನೆ. ಆ ಇತ್ತನ ನೀರ್ ಮಿತ್ತು ಬತ್ತನ್.
ಅಲ್ಲಿ ನೋಡ, ಅಲ್ಲಿ ಅಲ್ಲಿ ನೋಡ.
ಯಬ್ಬಾ ಎಂಜ ನಿನ್ನ ಕೊಡೊಂಜಿ ಎಕ್ಸಸೈಸಾ ಕ್ಯಾಮರಾ ಮುಟ್ಟ ಕನ ಪೂಜ್ಯ ಆಯನ ಒಲ್ಪ ಮಾತ ಪ್ಯಾಕ್ ಬರ್ಪು ಗೊತ್ತಾಪುಜಿ. ಹಾ ರಾಮರಾಜ್ ಚಡ್ಡಿದ ಅವು ಕಮ್ಮಿದ ನಂದು. ಆ ಮೆನ್ನು ಮೆನ್ನು ಕಮ್ಮಿದ. ಓ ದೇವರ ಎಂಜ ತಗಡು ನೆಲ್ಲಿಯ ತಗಡು ಪಿರವದ ಬಾಡಿ ರಟ್ಟನು.
ಹಾಯ್ ಗಾಯ್ಸ್, ಎಂಗುಲು ಬಿದಾಡಿ ಅಣ್ಣ. ಆಂಡ್ ಎಂಗ್ಲ ಮೀದು ಪೂರ ಆಂಡ್ ಎಂಗುಲ್ ನಾನ ಕೂಲ್
ಬಿದಡ್ನಿ ತಂಪ ಒಂದುಂಡಿತ್ತು ಅಂತ.
ಅಲ್ಲೇ ಬರೇ ಲೆಕ್ಕಾಚಾರ ಬರೇ ಇತ್ತೆ.
ಆಪುಂಡಿತ್ತೆ. ಎಂಗುಲ್ನ ಇತ್ತೆ ಎಂಗ್ಲ ದನಿ ಇತ್ತೆ ಲೆಕ್ಕಾಚಾರ ಬರೆಯೊಂದಿಲ್ಲ ರೀ. ಬಿಲ್ಲಿ ಏತಾದ್ರೂ ಓಡಿತೆ ಎಂಗ್ಲಿಗೆ. ಪೋಣ ಮೀಪುಣ ಇತ್ತೆ ಪಿರಂಜೆ ಮೀಪುಣ್ಯ
ಬ್ಲೀಚಿಂಗ್ ಬೋರ್ಡ್ ಮೆರಿತಾ
ಸುರು ಕೇರಳ ಮೀಪುಣ ತೂತೆ ಸ್ವಿಮ್ಮಿಂಗ್ ಪೂಲ್ ಲಾಗೆ ದುಂಬು ಇನ್ನು ಪಿರ ಬಣ್ಣಾಲಿ ಮೀಯೋಡಿ ಎಕಡೆ ನೆಟ್ಟಿತ್ರೆ ಬೆಚ್ಚ ನೀರು ಇಡ್ತೀನ.
ಬೊಕೈನ ಸ್ವಿಮ್ಮಿಂಗ್ ಪೂಲ್ ನೀರು ಆನಮ್ನೆ ಬೆಚ್ಚೊಂಡು.
ಐಕ್ ದಾದೆ ಪುಂಡ
ಬ್ಲೀಚಿಂಗ್ ಬ್ಲೀಚಿಂಗ್
ಆಯ್ತು ಗೋಲಿಯ ಜೆಪ್ಪು.
ಐತಲ್ಲ ಸೇರ್ತಾಳ
ಐಕೆ ಬರ್ಬೋದು ಜೋಕ್ಲೇನ್ ಮಾದಲ್ಲ
ವಾವ್, ಏತ್ ಕೊಯ್ಲು ಕೊಯ್ಲು ಉಂಡು ಮುಲ್ಪ ಬಾರಿ ಲೈಕ್ ಆಪುಂಡು.
ಆಯನ ಲಾಗ್ ಬರ್ಚ.
ರಪ್ಪ ದಿಪ್ಪ ಇದಿನ ಗಂಟೆಗೆ ಇತ್ತ ನೂರು ತೊಂಡು.
ಇನ್ನಿತ್ತ ವಿಡಿಯೋ ಇಷ್ಟ ಆದಿತ್ತು ಲೈಕ್ ಮನ್ಪ್ಲೆ, ಶೇರ್ ಮನ್ಪ್ಲೆ, ಸಬ್ಸ್ಕ್ರೈಬ್ ಮನ್ಪ್ಲೆ. ಬಾಯ್.
ಅಂಚನೆ ಮಿತ್ತಡಿತ್ತಿನ ಗಂಟೆ ಒತ್ತುಲಿ.
ಒತ್ತುಲೆ ಬಾಯ್.